ಹಲೋ ಗೈಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗೇ ಇದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವ್ಲಾಗಲ್ಲಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ ಒಂದು ಒಳ್ಳೆಯ ಹೇರ್ ಪ್ಯಾಕ್. ತುಂಬಾ ಒಳ್ಳೆಯದು ಇದು. ಕೂದಲಿಗೆ ಶೈನಿಂಗ್ ಕೊಡುತ್ತೆ, ಕೂದಲು ಮರು ಬೆಳವಣಿಗೆ ಆಗುತ್ತೆ, ಕೂದಲಲ್ಲಿ ಏನೇ ಒಂದು ಪ್ರಾಬ್ಲಮ್ ಇದ್ದರೂ ಅದನ್ನ ದೂರ ಮಾಡುತ್ತೆ, ಕೂದಲಿಗೆ ಸ್ಟ್ರೆಂಥನಿಂಗ್ ಪ್ರಾಪರ್ಟಿ ಕೊಡುತ್ತೆ. ಇನ್ವೆಸ್ಟ್ಮೆಂಟ್ ಮಾಡುವಂತಹ ಅಗತ್ಯನೇ ಇಲ್ಲ, ಯಾಕಂದರೆ ಇದು ಮನೇಲಿ ಸಿಗುವಂಥ ವಸ್ತುಗಳಿಂದ ನಾನು ಮಾಡ್ಕೊಳ್ತಾ ಇರೋದು. ತುಂಬಾ ಈಸಿ ಆ್ಯಂಡ್ ತುಂಬಾ ಬೆಸ್ಟ್ ರಿಸಲ್ಟ್ ಕೊಡುವಂಥ ಹೇರ್ ಪ್ಯಾಕ್. ಸೊ ಇದನ್ನ ನೀವು ವಾರಕ್ಕೆ ಒಂದು ಸಾರಿ ಹಚ್ಕೊಂಡ್ರೆ ಸಾಕೆ ಸಾಕು, ನಿಮಗೆ ಬೆಸ್ಟ್ ರಿಸಲ್ಟ್ ಸಿಗುತ್ತೆ. ಅದಕ್ಕೆ ನಾನು ಗ್ಯಾರಂಟಿ. ಒಂದೇ ಸಲಕ್ಕೆ ನಾವು ಯೂಸ್ ಮಾಡಿ ನಮಗೆ ಬೆಸ್ಟ್ ರಿಸಲ್ಟ್ ಸಿಕ್ಬಿಡ್ಬೇಕು. ಸಾರಿ, ಅದು ಇಂಗ್ಲೀಷ್ ಮೆಡಿಸಿನ್ಸ್ ಕೈಯಿಂದನೂ ಸಾಧ್ಯ ಇಲ್ಲ. ಎಲ್ಲದಕ್ಕೂ ಒಂದು ಕೋರ್ಸ್ ಅನ್ನೋದಿರುತ್ತೆ ಅಲ್ವಾ? ಸೊ ಆ ಕೋರ್ಸ್ನ ಕಂಪ್ಲೀಟ್ ಮಾಡಲೇಬೇಕು, ಯಾವುದೇ ಒಂದು ಈ ರೀತಿ ಆಯುರ್ವೇದಿಕ್ ಮೆಡಿಸಿನ್ಸ್ ಆಗಲಿ, ಹೋಮ್ ರೆಮಿಡೀಸೇ ಆಗಲಿ. ಸೊ ಇದು ಪ್ಯೂರ್ಲಿ ಆಯುರ್ವೇದಿಕ್. ನಾನು ಸರ್ಚ್ ಮಾಡಿ, ರಿಸರ್ಚ್ ಮಾಡಿ ಆ್ಯಂಡ್ then ಇದು ಟೆಸ್ಟ್ ಮಾಡಿ, ಟ್ರಯಲ್ ಮಾಡಿನೇ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ಳೋದು. ನಿಮ್ಮ ಮುಂದೆನೇ ನಾನು ಪ್ರತಿಯೊಂದು ನಿಮ್ಮ ಮುಂದೆನೇ ನನ್ನ ಮೇಲೆ ನಾನು ಅಪ್ಲೈ ಮಾಡ್ಕೋತೀನಿ, ಎಕ್ಸ್ಪೆರಿಮೆಂಟ್ ಮಾಡ್ಕೋತೀನಿ ಹಾಗೂ ಬೆಸ್ಟ್ ರಿಸಲ್ಟ್ ಕೂಡ ನನಗೆ ಸಿಕ್ಕಿದೆ. ನಾನು ಅಕಸ್ಮಾತ್ ನನಗೆ ಇದರಿಂದ ಬ್ಯಾಡ್ ಏನಾದರೂ ಎಫೆಕ್ಟ್ ಆದರೆ ಖಂಡಿತವಾಗಿಯೂ ಅಂಥ ವೀಡಿಯೋಸ್ನ ನಾನು ಶೇರ್ ಮಾಡ್ಕೊಳ್ಳೋಕೆ ಹೋಗೋದೇ ಇಲ್ಲ. ಪ್ಲೀಸ್ ನನ್ನನ್ನು ನಂಬಿ. ಬನ್ನಿ ಹಾಗಾದರೆ ಆ ವಿಡಿಯೋ, that means ಆ ಒಂದು ಹೇರ್ ಪ್ಯಾಕ್ ಯಾವುದು ಅಂತ ನೋಡ್ಕೊಂಬರೋಣ ಈ ವಿಡಿಯೋ. ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡೋಣ. ಈ ಒಂದು ಹೇರ್ ಪ್ಯಾಕಿಗೆ ನಾನು ಹಾಕ್ಕೊಂಡಿರೋದು ಒಂದು ಅರ್ಧ ಬೌಲಷ್ಟು ಮೊಸರು, ಗಟ್ಟಿ ಮೊಸರು. ಇದಕ್ಕೆ ನೀರುಳ್ಳಿ ಸಿಪ್ಪೆನ ಹಾಕ್ಕೊಂಡಿದ್ದೀನಿ, ನೀವು ಕಾಣ್ತಾ ಇರ್ಬೋದು. ಮೆಂತ್ಯ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ, ಓಕೆನಾ. ಸ್ವಲ್ಪ ಇದನ್ನ ನೀರಲ್ಲಿ ನೆನೆಸ್ಕೊಂಡು ಹಾಕ್ಕೊಂಡಿದ್ದೀನಿ, ಸೊ that ಬೇಗ ಬ್ಲೆಂಡ್ ಆಗಿಬಿಡಲಿ ಅಂತ. ಮೆಂತ್ಯ ಸೊಪ್ಪು ಒಂದು ಕಾಲು ಕಟ್ಟಷ್ಟು, ಅಂದರೆ ಒಂದು ಎರಡು ಸ್ಪೂನಷ್ಟು ಮೆಂತ್ಯ ಸೊಪ್ಪು ಸ್ವಲ್ಪ ಕ್ರಷ್, ಕೈಯಲ್ಲೇ ಕ್ರಷ್ ಮಾಡ್ಕೊಂಡಿದ್ದೀನಿ. ಒಂದು ಎರಡು ಸ್ಪೂನಷ್ಟು ಈರುಳ್ಳಿ ಸಿಪ್ಪೆ. ನೆಕ್ಸ್ಟ್ ಇದಕ್ಕೆ ಒಂದು ಇಂಪಾರ್ಟೆಂಟ್ ಇಂಗ್ರೀಡಿಯೆಂಟ್ ಹಾಕ್ಕೊಳ್ತಾ ಇದ್ದೀನಿ, ಅದೇನು ಅಂದರೆ ತೋರಿಸ್ತೀನಿ. ಮೆಣಸಿನ ಪುಡಿ, ಅರ್ಧ ಸ್ಪೂನಷ್ಟು ಮೆಣಸಿನ ಪುಡಿ. ನಮ್ಮಲ್ಲಿ ಮೆಣಸಿನ ಪುಡಿ ಇಲ್ಲ ಅಂತಂದವರು ಒಂದು ಐದು ಕಾಳಷ್ಟು ಮೆಣಸಿನ ಕಾಳನ್ನು ಕೂಡ ಹಾಕ್ಕೋಬೋದು, ಓಕೆನಾ. ಪೆಪ್ಪರ್, ಕರಿಮೆಣಸು ಐದು ಕಾಳಷ್ಟು ಮೆಣಸು ಹಾಕ್ಕೋಬೋದು. ಆ ಪೌಡರ್ ಇರೋರು ಒಂದು ಅರ್ಧ ಸ್ಪೂನಷ್ಟು ಮೆಣಸಿನ ಪುಡಿಯನ್ನು ಹಾಕೋಬೇಕು. ನೆಕ್ಸ್ಟ್ ನೆಕ್ಸ್ಟ್ ಇದಕ್ಕೆ ನಾನು ಕೊಕೊನಟ್ ಹೇರ್ ಆಯಿಲ್ನ ಹಾಕ್ಕೊಳ್ತಾ ಇದ್ದೀನಿ. Parachute coconut hair oil as usual ನಾನು ಇದನ್ನೇ ಯೂಸ್ ಮಾಡೋದು, ನಿಮ್ಮೆಲ್ಲರಿಗೂ ಗೊತ್ತು. ಇದನ್ನು ಈಗ ಒಂದು ಒಂದು ಸ್ಪೂನ್, ಎರಡು ಸ್ಪೂನ್ ಅಷ್ಟೆ ಸಾಕು. ಈಗ ಇದನ್ನ ನಾನು ಬ್ಲೆಂಡ್ ಮಾಡಿಕೊಂಡು ಬರ್ತೀನಿ. ಬ್ಲೆಂಡ್ ಮಾಡ್ಕೋಬೇಕಾದ್ರೆ ಒಂದು ಕಾಲು ಗ್ಲಾಸ್ನಷ್ಟು ಫಿಲ್ಟರ್ ವಾಟರ್ ಹಾಕಿ ಇದನ್ನ ನಾನು ಗ್ರೈಂಡ್ ಮಾಡ್ಕೊಂಬರ್ತೀನಿ. ಫೈನ್ ಪೇಸ್ಟ್ ನಮಗೆ ಬೇಕು. ಗ್ರೈಂಡ್ ಮಾಡ್ಕೊಂಡು ಬರೋ ತನಕ ನೀವು ಕಾಯ್ತಾ ಇರಿ. Don't go anywhere. Don't forget to subscribe. This is Lekha Priya's Multi purpose channel. ನೋಡಿ ಫ್ರೆಂಡ್ಸ್, ಈ ರೀತಿ ಇದು ಬ್ಲೆಂಡ್ ಆಗಿದೆ. ನೋಡಿ, ನಾನು ನೀರುಳ್ಳಿನ ಹಾಗೂ ಮೆಂತ್ಯ ಸೊಪ್ಪನ್ನು ಸ್ವಲ್ಪ ನೀರಲ್ಲಿ ನೆನೆ ಹಾಕ್ಕೊಂಡ್ರು ಕೂಡ ಅಷ್ಟೊಂದು ಪರ್ಫೆಕ್ಟಾಗಿ ಬ್ಲೆಂಡ್ ಆಗಿಲ್ಲ. ಸೊ that ನಾನು ಸ್ವಲ್ಪ ಒಂದು ಕಾಲು ಗಂಟೆ ಅಷ್ಟಾದರೂ ನೀವು ನೀರುಳ್ಳಿ ಸಿಪ್ಪೆ ಏನು ಹಚ್ತಾ ಇರ್ತೀರಲ್ವ, ಆ ಸಿಪ್ಪೆನ ನೀವು ಹಾಗೆ ಬಿಸಾಡದೆ ಹೆಚ್ಚಿದ ತಕ್ಷಣವೇ ಹಾಗೆ ನೀರಲ್ಲಿ ನೆನೆ ಹಾಕ್ಕೊಂಡ್ಬಿಟ್ರೆ ಚೆನ್ನಾಗಿ ಅದು ನೆನ್ಕೊಂಡ್ಬಿಡುತ್ತೆ. ಸೊ ಕ್ಲೀನಾಗಿ ಬ್ಲೆಂಡ್ ಆಗುತ್ತೆ, ಪೇಸ್ಟ್ ಆಗಿಬಿಡುತ್ತೆ. ಸೊ ನೋ ಪ್ರಾಬ್ಲಮ್, ಇಷ್ಟ ಆಗಿದೆ ನನಗೆ. ಈಗ ನಾನು ಇದನ್ನ ಹೇರ್ಗೆ ಅಪ್ಲೈ ಮಾಡ್ಕೊಳ್ಳೋದು ಕೂಡ ತೋರಿಸ್ತೀನಿ. ಬನ್ನಿ ಹಾಗಾದರೆ ಅಪ್ಲೈ ಮಾಡ್ಕೊಂಬರೋಣ. ನೋಡ್ಕೊಂಬಂದಲ್ಲ ಎಷ್ಟು ಈಸಿಯಾಗಿ ಮೊಸರು ನೀರುಳ್ಳಿ ಸ್ವಲ್ಪ ನೆನೆ ಹಾಕಬೇಕು ಅಂತಂದೆ. ನೀರುಳ್ಳಿ ಸಿಪ್ಪೆ ನೀರುಳ್ಳಿ ಸಿಪ್ಪೆ ಹಾಗೂ ಸ್ವಲ್ಪ ಅದು ಮೆಂತ್ಯ ಸೊಪ್ಪು ನೆನೆ ಹಾಕಬೇಕು. ಮೆಣಸಿನ ಕಾಳಿಂದ ಯಾವುದಾದ್ರೂ ಬ್ಯಾಡ್ ಎಫೆಕ್ಟ್ಸ್ ಇದೆಯಾ? ಖಂಡಿತವಾಗಿಯೂ ಇಲ್ಲ. ಮೆಣಸಿನ ಕಾಳು ಕೂದಲಿಗೆ ಒಳ್ಳೆ ಮ್ಯಾಗ್ನೀಷಿಯಂ ಅಂಶ ಕೊಡುತ್ತೆ. ಸೊ that ಕೂದಲು ತುಂಬ ಉದ್ದವಾಗಿ ಬೆಳೆಯೋದಕ್ಕೆ ಸಹಾಯಕಾರಿ. ಜಿಂಕ್ ಹಾಗೂ ಮೆಗ್ನೀಷಿಯಂ ಅಂಶ ಇರುವಂಥ ಮೆಣಸು, ಮೆಣಸಿನ ಕಾಳು, ಕಪ್ಪು ಮೆಣಸಿನ ಕಾಳು. ಓಕೆ, ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಆಗೋದಿಲ್ಲ ಫ್ರೆಂಡ್ಸ್. ಧಾರಾಳವಾಗಿ ಇದನ್ನ ಯೂಸ್ ಮಾಡ್ಬೋದು. ಇನ್ನು ಇದನ್ನ ಇಂಟೇಕ್ ಮಾಡೋದಂತೂ ಇನ್ನೂ ತುಂಬಾ ಒಳ್ಳೆಯದು. ಸೊ ಇದನ್ನ ನಾನು ಅಪ್ಲೈ ಮಾಡ್ಕೊಳ್ಳೋದು ಕೂಡ ತೋರಿಸ್ತೀನಿ. ನನ್ನ ಕೈಲಿ ಇದು ರೆಡಿ ಇದೆ, ನಾನು ಮುಂದೆ ಡೈರೆಕ್ಟಾಗಿ ತೋರಿಸ್ತಾ ಇದ್ದೀನಿ. ಕೂದಲಿಗೆ ಮುಂದೆ ಹೇರ್ ಆಯಿಲ್ ಮಾಡ್ಕೊಂಡಿದ್ದೀನಿ, ಇದಕ್ಕೂ ಕೂಡ ಹೇರ್ ಆಯಿಲ್ ಹಾಕಿದ್ದೀನಿ, ನೋ ಪ್ರಾಬ್ಲಮ್. ಈಗ ಇದನ್ನ ನಾನು ಅಪ್ಲೈ ಮಾಡ್ಕೋತೀನಿ. ಎಸ್, ಅಪ್ಲೈ ಮಾಡ್ತಾ ಮಾಡ್ತಾ ಇದ್ರ ಬೆನಿಫಿಟ್ಸ್ ಕೂಡ ನಾನು ಹೇಳ್ತಾ ಹೋಗ್ತೀನಿ. ಸ್ಕಿಪ್ ಮಾಡದೆ ನನ್ನ ವೀಡಿಯೋನ ಕಂಪ್ಲೀಟಾಗಿ ನೋಡಿ, ಸೊ that ನಿಮ್ಗೆ ಅರ್ಥ ಆಗುತ್ತೆ. ಬನ್ನಿ ಹಾಗಾದರೆ ಅಪ್ಲೈ ಮಾಡೋಣ. ಮೊಸರು, ನೀರುಳ್ಳಿ ಸಿಪ್ಪೆ, ಮೆಂತ್ಯ ಸೊಪ್ಪು ಹಾಗೂ ನಾನು ಹಾಕ್ಕೊಂಡಿರುವಂತಹ ಪೆಪ್ಪರ್ ಪೌಡರ್ ಇದು ಕೂದಲನ್ನು ತುಂಬ ಗಟ್ಟಿಮುಟ್ಟನ್ನಾಗಿ ಮಾಡುತ್ತೆ. ಅಷ್ಟೇ ಅಲ್ಲ, ನಮ್ಮ ಬುರುಡಲ್ಲಿ ರಕ್ತ ಸಂಚಾರವಾಗೋದಕ್ಕೆ ತುಂಬಾ ಸಹಾಯಕಾರಿ ಫ್ರೆಂಡ್ಸ್. ಸೊ ಇದು ಕೂದಲನ್ನು ಉದ್ದ ಮಾಡೋದಲ್ಲದೆ ನಮ್ಮ ರೂಟ್ಸ್ಗೆ, ಈಚ್ ಹೇರ್ ಫಾಲಿಕಲ್ಸ್ಗೆ ಸ್ಟ್ರೆಂಥನಿಂಗ್ ಪ್ರಾಪರ್ಟಿ ಕೊಡುತ್ತೆ. ನಿಮಗೆ ಕೂದಲು ಉದುರೋ ಸಮಸ್ಯೆ ಇದ್ದರೂ ಕೂಡ, ಕೂದಲಲ್ಲಿ ಹೇರ್ಸ್ ಉದುರೋಗಿ ಪ್ಯಾಚ್ ಪ್ಯಾಚ್ ಆಗಿದ್ರೂ ಕೂಡ ಅದನ್ನು ಕೂಡ ಇಂಪ್ರೂವ್ಮೆಂಟ್ ಮಾಡಿ ಕೂದಲು ಎವರ್ ಲಾಸ್ಟಿಂಗ್, ಲಾಂಗ್ ಲಾಸ್ಟಿಂಗ್ ಆಗಿ ಬೆಳೆಯೋದಕ್ಕೆ ಹಾಗೂ ಉದ್ದವಾಗೋದಕ್ಕೆ ತುಂಬಾ ಸಹಾಯಕಾರಿ. ಮೊಸರು ನಮ್ಮ ಕೂದಲಿಗೆ ಮಿನರಲ್ಸ್ ಹಾಗೂ ವೈಟಮಿನ್ಸ್ ಕೊಡುತ್ತೆ. ಸೊ that ನಮ್ಮ ಕೂದಲು ಸೊಂಪಾಗಿ ಮಾಯಿಶ್ಚರೈಸಿಂಗ್ ಪ್ರಾಪರ್ಟಿ ಕಂಡು ತುಂಬಾ ಚೆನ್ನಾಗಿ ಹೆಲ್ದಿಯಾಗಿ ಕಾಣುತ್ತೆ. ಕೊಕೊನಟ್ ಆಯಿಲಲ್ಲಿ ಮಾಯಿಶ್ಚರೈಸಿಂಗ್ ಪ್ರಾಪರ್ಟಿ ಕೂಡ ಇರುತ್ತೆ. ಇದು ಬೇಗನೆ ಕೂದಲಲ್ಲಿ ಸಕ್ ಆಗಿ ಟೋಟಲಿ ಈ ಒಂದು ಹೇರ್ ಪ್ಯಾಕ್ ನಾನು ಏನು ಮಾಡ್ಕೊಂಡಿದ್ದೀನಿ, ನಿಮ್ಮ ಕೂದಲು ಒರಟಾಗಿದ್ದರೂ ಕೂಡ, ಕೂದಲು ಸಿಕ್ಕು ಅಂದರೆ ಫಿಝಿ ಹೇರ್ಸ್ ಅಂತಾರಲ್ಲ ಆ ರೀತಿ ಇದ್ದರೂ ಕೂಡ ನಿಮ್ಮ ಕೂದಲು ತುಂಬ ನೈಸ್ ಆಗುತ್ತೆ, ಲಸ್ಟ್ರಸ್ ಆಗುತ್ತೆ. ಹಾಗೂ ಕೂದಲಲ್ಲಿ ರಕ್ತ ಸಂಚಾರ ಜಾಸ್ತಿ ಆಗೋದ್ರಿಂದ ಕೂದಲಲ್ಲಿರುವ ಒಂದು ಬಿಳಿ ಕೂದಲು ಕೂಡ ಗಮನಾರ್ಹವಾಗಿ ದೂರ ಆಗುತ್ತೆ. ಆ್ಯಂಡ್ ಕೂದಲು ಶೈನಿ ಆಗೋದಲ್ಲದೆ, ಉದ್ದವಾಗಿ ಬೆಳೆಯೋದಲ್ಲದೆ ನಿಮಗೆ ಕೂದಲು ಉದುರೋದು ಕೂಡ ಸಂಪೂರ್ಣ ನಿಂತು ಹೋಗುತ್ತೆ ಫ್ರೆಂಡ್ಸ್. ಇದಕ್ಕೆ ಪೆಪ್ಪರ್ ಪೌಡರ್ ಕೂಡ ಹಾಕ್ಕೊಂಡಿದ್ದೀವಿ. ಪೆಪ್ಪರ್ ಪೌಡರ್ ಹಾಕೊಂಡಿದ್ರೆ ಅದರಲ್ಲಿರುವಂತಹ ಒಂದು ಒಳ್ಳೆಯ ಗುಣಾಂಶ ಏನಿರುತ್ತೆ ಅದು ಕೂದಲಿನ ಒಂದು ರಕ್ತ ಸಂಚಾರವನ್ನು ಚೆನ್ನಾಗಿ ಮಾಡಿ ಕೂದಲು ಉದುರೋದನ್ನು ಕೂಡ ಕಡಿಮೆ ಮಾಡುತ್ತೆ ಹಾಗೂ ಕೂದಲು ಕಪ್ಪಾಗಿ ಇರೋದಕ್ಕೂ ಕೂಡ ಸಹಾಯಕಾರಿ.
ಕೂಡ ಇದೇ ರೀತಿ ಸಂಪೂರ್ಣ ಹೇರ್ ಲೆಂತ್ ಕೂಡ ಅಪ್ಲೈ ಮಾಡ್ಕೊಳ್ಳಿ. ಸೊ that ನಿಮಗೆ ತುಂಬ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಸಂಪೂರ್ಣ ಕೂದಲು ಎಳೆ ಎಳೆಗೂ ಇದರ ಒಂದು ಬೆನಿಫಿಟ್ಸ್, ಇದರ ಒಂದು ಅಂಶ ಸಕ್ಕಾಗುತ್ತೆ. ಹಾಗೆಯೇ ರೂಟ್ಸ್ನ ಸಂಪೂರ್ಣವಾಗಿ ಕವರಪ್ ಮಾಡ್ಕೊಳ್ಳೋದು ಮರಿಬೇಡಿ. ಸಂಪೂರ್ಣ ಬುರುಡೆ ಕವರಪ್ ಮಾಡ್ಕೊಳ್ಳಿ ಈ ಒಂದು ಪ್ಯಾಕಿಂದ. ತುಂಬ ಒಳ್ಳೆಯ ರಿಸಲ್ಟ್ ಸಿಗುತ್ತೆ ಫ್ರೆಂಡ್ಸ್. ಈಗ ಇದು ಒನ್ ಅವರ್ ಬಿಟ್ಟಾದ ನಂತರ ನೀವು ಹೇರ್ ವಾಶ್ ಮಾಡ್ಕೊಂಡ್ಬಿಡ್ಬೋದು. ಸ್ವಲ್ಪ ಮೈಲ್ಡ್ ಆಗಿರುವಂಥ ನೀರು, ಮೈಲ್ಡ್ ಶ್ಯಾಂಪು ಯೂಸ್ ಮಾಡಿ ಅಥವಾ ಹರ್ಬಲ್ ಶ್ಯಾಂಪು ಯೂಸ್ ಮಾಡಿ. ಮೈಲ್ಡ್ ಆಗಿರುವಂಥ ನೀರು ಅಂದರೆ ಸ್ವಲ್ಪ ತುಂಬ ಬಿಸಿ ಅಲ್ಲ, ತುಂಬ ತಣ್ಣಗೆ ಅಲ್ಲ, ಬೆಚ್ಚಗೆ ಬೆಚ್ಚಗೆ ವಾರ್ಮ್ ವಾಟರಲ್ಲಿ ನೀವು ಹೇರ್ ವಾಶ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಮತ್ತೆ ಹೇರ್ ವಾಶ್ ಮಾಡ್ಕೊಂಡು ರಿಸಲ್ಟ್ ಕೂಡ ಬಂದು ತೋರಿಸ್ತೀನಿ. Keep on watching. This is Lekha Priya's Multi purpose channel. ಮತ್ತೆ ಬಂದು ಕಾಣ್ತೀನಿ. Be with me. Result ತೋರಿಸ್ಬೇಕಲ್ವ, ಅದಕ್ಕೆ.
ನೋಡಿ ಫ್ರೆಂಡ್ಸ್, ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಸೊಂಪಾಗಿ ಶೈನಿಯಾಗಿ ಕಾಣ್ತಾ ಇದೆ ನನ್ನ ಕೂದಲು. ತುಂಬ ಸೊಂಪಾಗಿ ಬೀಳ್ತಾ ಇದೆ. ಹಾಗೂ ಬಿಳಿ ಕೂದಲು ಕೂಡ ಖಂಡಿತವಾಗಿಯೂ ಒಂದು ಸಿಂಗಲ್ ಎಳೆಯಂತಹ ಬಿಳಿ ಕೂದಲು ನನಗಿಲ್ಲ. ಸೊ ಈ ಒಂದು ಹೇರ್ ಪ್ಯಾಕಿಂದ ನನಗೆ ಲಿಟ್ರಲಿ ಈ ಒಂದು ರಿಸಲ್ಟ್ ಸಿಕ್ಕಿದೆ ಫ್ರೆಂಡ್ಸ್. ನಾನು ಕೂದಲು ಒಣಗಿಸ್ಕೊಂಡು ನಿಮ್ಮ ಬಳಿ ತೋರಿಸ್ತಾ ಇದ್ದೀನಿ. ನೈಂಟಿ ಪರ್ಸೆಂಟ್ ಅಂತೂ ಕೂದಲು ಒಣಗಿದೆ ನೋಡಿ. ಯಾವ ರೀತಿ ಹೇರ್ ಲೆಂತ್ ಕೂಡ ತೋರಿಸ್ತಾ ಇದ್ದೀನಿ. ಒಂದು ಕೂಡ ಕೂದಲು ಉದುರ್ತಾ ಇಲ್ಲ. ಸೊ ನೀವು ಇದನ್ನ ಟ್ರೈ ಮಾಡಿ ಹಾಗೂ ಬೆನಿಫಿಟ್ಸ್ನ ಪಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ನಂಬಿಕೆ ಇಟ್ಟು ಕಂಟಿನ್ಯೂಸ್ ಆಗಿ ನೀವು ಇದನ್ನ ಟ್ರೈ ಮಾಡ್ತಾ ಹೋದರೆ ನಾನು ತೋರಿಸುವಂಥ ರೆಮಿಡೀಸ್ ಖಂಡಿತವಾಗಿ ನಿಮಗೆ ಬೆಸ್ಟ್ ರಿಸಲ್ಟ್ ಸಿಗುತ್ತೆ. ಒಂದು ನಿಮಿಷ ನಿಮಗೆ ಏನೋ ತೋರಿಸ್ಬೇಕು ಅಂತ ನೋಡಿ, ನಿಮ್ಮ ಮುಂದೆನೇ ನಾನು ತಲೆ ಬಾಚ್ಕೊಳ್ತಾ ಇದ್ದೀನಿ ನೋಡಿ. You can see. ನಾನೀಗ ಬಾಚಣಿಕೆ ಕೂಡ ತೋರಿಸ್ತೀನಿ. Just you observe the comb. Yes, ಒಂದು ಕೂಡ ಕೂದಲು ಉದುರ್ತಾ ಇಲ್ಲ ಫ್ರೆಂಡ್ಸ್. ಅಷ್ಟು ಬೆಸ್ಟ್ ರಿಸಲ್ಟ್ ಸಿಗುತ್ತೆ ನಾನು ತೋರಿಸುವಂತಹ, ನಾನು ಟ್ರೈ ಮಾಡುವಂತಹ ಈ ಹೇರ್ ಪ್ಯಾಕ್ಸಿಂದ. ನನ್ನ ಮುಖ ಕೂಡ ನೀವು ನೋಡ್ತಾ ಇರ್ಬೋದು, ತುಂಬ ಶೈನಿ ಆಗಿದೆ, ತುಂಬ ಗ್ಲೋಯಿ ಆಗಿದೆ. ಸೊ ನನ್ನ ಒಂದು ವಿಡಿಯೋ ಫಾಲೋ ಮಾಡೋದ್ರಿಂದ ನಿಮಗೆ ಈ ರೀತಿ ಬೆನಿಫಿಟ್ ಸಿಗುತ್ತೆ.
ನೀವು ನೋಡಿದ್ರಿ ರಿಸಲ್ಟ್ ಹೇಗಿದೆ ಅಂತ ನಿಮ್ಮ ಮುಂದೆ ನಾನು ತೋರಿಸ್ದೆ. ಜಸ್ಟ್ ಅಮೇಝಿಂಗ್ ಆಗಿರುವಂಥ ರಿಸಲ್ಟ್. ಇವತ್ತೇ ಇದನ್ನ ಟ್ರೈ ಮಾಡಿ ಹಾಗೂ ರಿಸಲ್ಟ್ ಏನಾಯಿತು ಅಂತ ನೀವು ಕೂಡ ಟ್ರೈ ಮಾಡಿ ನನಗೆ ಕಾಮೆಂಟ್ ಸೆಕ್ಷನ್ ಬರ್ದು ಕಳಿಸಿ. I will be waiting for your beautiful and lovely comments ಅಂತ ಹೇಳ್ತಾ ಇದ್ದೀನಿ. ಸೊ ಈ ರೀತಿ ಹೇಳ್ತಾ ಇವತ್ತಿನ ವ್ಲಾಗ್ ಮುಗಿಸ್ತಾ ಇದ್ದೀನಿ. ಹೋಪ್ ನಿಮಗೆ ಇವತ್ತಿನ ವ್ಲಾಗ್ ತುಂಬ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದೆ ಲೈಕ್ ಬಟನ್ ಪ್ರೆಸ್ ಮಾಡಿ. ನನ್ನ ಚಾನಲ್ Lekha Priya's Multi purpose ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. You all take care. ಎಲ್ಲರಿಗೂ ಒಳ್ಳೆಯದಾಗಲಿ. ಬಾಯ್.